R R S News Gauribidanur ವರದಿ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಸಾವಿನ ಸಂಖ್ಯೆ ಏರುತ್ತಾ ಹೋಗುತ್ತಿದ್ದು, ಇದಕ್ಕೆಲ್ಲ ಕಾರಣ ರಾಜ್ಯದ ಮೈಕ್ರೋ ಫೈನಾನ್ಸ್ ಬ್ಯಾಂಕುಗಳು ಆರ್ಬಿಐ ಸುತ್ತೋಲೆಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ವ್ಯವಹಾರ ಮಾಡುತ್ತಿದ್ದು, ಇದರ ವಿರುದ್ಧ ರಾಜ್ಯ ಸರ್ಕಾರ ಕಳುಹಿಸಿರುವ ಸುಗ್ರೀವಾಜ್ಞೆಯನ್ನು ತಾವು ವಾಪಸ್ಸು ಪಡೆದು, ರಾಜ್ಯದ ರೈತರ, ಕೂಲಿಕಾರ್ಮಿಕರ, ಬಡವರ ಹಿತದೃಷ್ಟಿಯಿಂದ ಮತ್ತೆ ಪುನರ್ ಪರಿಶೀಲನೆ ಮಾಡಿ ಮೈಕ್ರೋ ಫೈನಾನ್ಸ್ ಗಳ ವಿರುದ್ಧ ರಾಜ್ಯ ಸರ್ಕಾರ ಹೊರಡಿಸಿರುವ ಕರಡು ಸುಗ್ರೀವಾಜ್ಞೆಯನ್ನು ಅಂಗೀಕಾರ ಮಾಡಿ ರಾಜ್ಯದ ರೈತರ, ಬಡವರ, ಕೂಲಿ ಕಾರ್ಮಿಕರ, ಮಧ್ಯಮ ವರ್ಗದವರ ಹಿತ ಕಾಪಾಡಬೇಕೆಂದು ರಾಜ್ಯಪಾಲರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಗೌಡರವರು ಆಗ್ರಹಿಸಿದರು. ಈ ಸಮಯದಲ್ಲಿ ಹಿರೇಬಿದ್ನೂರು ರಾಜಣ್ಣ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ರೈತ ಮುಖಂಡರು ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಕಳಿಸಿದರು.
ಫೈನಾನ್ಸ್ ಮೂಗ್ದಾರ ಹಾಕುವಂತ ತಪ್ಪಿದೆ. ಮೊನ್ನೆ ನಾವು ಗೌರಿಬಿದನೂರಲ್ಲಿ ಸಭೆ ಮಾಡಿದವಾಗ ಅಲ್ಲ ಮೈಕ್ರೋ ಫೈನಾನ್ಸ್ನವರು ಎಷ್ಟು ಹಗರಣ ಆಗಿದೆ, ಅವರು ಯಾವ ರೀತಿ ವಸೂಲಿ ಮಾಡ್ತಾರೆ ಅನ್ನೋದನ್ನ ನಾವು ಮೊನ್ನೆ ತಿಳ್ಕೊಂಡ್ವಿ. ಮೊನ್ನೆ ತಹಸೀಲ್ದಾರ್ ಅವ್ರ ಮುಖಾಂತರ ಮೊನ್ನೆ ಜಿಲ್ಲಾ ಸಹಕಾರ ಇಲಾಖೆಯ ಒಬ್ಬ ಶಂಕರ್ ಅಂತ ಬಂದಿದ್ರು. ಅವರು ಸಹ ಅವ್ರ ಕ್ವಶನ್ಸ್ ಮಾತಾಡಲ್ಲ, ಅವ್ರು ಮಾತಾಡಿದ್ರೆ ನಾವು ಆರ್ ಬಿ I ಅಡಿಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇವತ್ತು ಯಾರು ಎಷ್ಟು ವರಮಾನ ಬರುತ್ತೆ ಅಂತಂದ್ರೆ ಆ ಇನ್ಕಮ್ ಮೇಲೆ ಅವ್ರು ಸಾಲ ಕೊಡಬೇಕು. ಈ ಮೈಕ್ರೋ ಫೈನಾನ್ಸ್ನವರು ಏಕವಾಗಿ ಎಲ್ರಿಗೂ ಆ ಇದ್ದಾರಿಗೆ ಸಾಲ ಕೊಡೋದು, ಮತ್ತೆ ಅವ್ರ ಕಿರುಕುಳ ಕೊಟ್ಟು ಇವತ್ತು ನೋಡಿ ಗೌರಿ ಗೌರಿಬಿದನೂರು ಲಾಕ್ಸಂದ್ರ ಗ್ರಾಮದಲ್ಲಿ ಒಬ್ಬ ರೈತ ನೇಣಿಗೆ ಶರಣಾಗೋಗ್ಬಿಟ್ಟ. ಹಿಂಗೆ ಅವರ ಕಿರುಕುಳನ ತಟ್ಕೊಳ್ಳಾರ್ದೆ ಸುಮಾರು ಜನ ಯಾರು ಹೇಳ್ಕೊಳ್ಳಾರ್ದೆ ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಮೈಕ್ರೋ ಇದು ಮುತ್ತೂಟ್ ಗೋಲ್ಡ್ ಲೋನ್ ಅನ್ನು ಕೊಡ್ತಾರೆ. ಅದ್ರ ರೈತರು ಎರಡು ಅಥವಾ ಮೂರು ನೋಟಿಸ್ ಕೊಟ್ಟು ಆಕ್ಷನ್ ಮಾಡಬೇಕು. ಅವ್ರು ನೋಟಿಸ್ ತಲುಪಿರಲ್ಲ, ನಿಮ್ದು ಆಕ್ಷನ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಹಂಗಾಗಿ ತಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ ಮತ್ತು ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಅಪರ ಜಿಲ್ಲಾಧಿಕಾರಿ ಅಂತ ಭಾಸ್ಕರ್ ಸರ್ ಮುಖಾಂತರ ನಾವು ಏನು ಆ ಮೈಕ್ರೋ ಫೈನಾನ್ಸ್ನವರು ಮತ್ತು ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ, ನಮ್ಮ ಆ ಸಹಕಾರ ಇವ್ರನ್ನೆಲ್ಲ ಕರೆಸಿ ಒಂದು ಕುಲಕ ಸಭೆಯನ್ನು ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಆ ನೊಂದ ಮಹಿಳೆಯರನ್ನ ಕರೆಸಿ, ಆ ಗುಂಪುಗಳು ಕರೆಸಿ ಒಂದು ಸಭೆ ಮಾಡಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಿರಂಗೆ ಕ್ರಮ ವಹಿಸಬೇಕು ಅಂತ ಹೇಳ್ತಾ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ತಾಲೂಕು ಕರ್ಕೊಂಡು ಒಂದು ಸಭೆ ಕರೀಬೇಕು ಅಂತ ಹೇಳಪ್ಪ. ಎಲ್ಲ ಒಂದೇ ಕಡೆ ಬರೋಕ್ಕಾಗಲ್ಲ.